ಕೆಲಸ ಮಾಡ್ತಿದ್ದೀರಿ?
ಮೂರು ವರ್ಷ ಆಯ್ತು.
ಮೂರು ವರ್ಷ ಆಗಿದೆ. ನಾನು ನಿಮ್ಮ ಇಲಾಖೆಯ ಬೇಸಿಕ್ ಡೀಟೇಲ್ ಕೇಳ್ತಾ ಇದ್ದೀನಿ. ಎಷ್ಟು ರೈತರಿದ್ದಾರೆ ಅಂತ ಕೇಳ್ತಾ ಇದ್ದೀನಿ. ಇದು ಏನು ನಿಮಗೆ ಅದೆಲ್ಲ ಬೈಪಾಟ್ ಇರ್ಬೇಕಲ್ವಾ? ಅಲ್ಲಪ್ಪ, ನಿಧಾನಕ್ಕೆ, ನೀವೇನು ಟೆನ್ಷನ್ ಆಗೋದೇನೋ ಅವಶ್ಯಕತೆ ಇಲ್ಲ. ನಿಧಾನಕ್ಕೆ ಯೋಚನೆ ಮಾಡಿ ಹೇಳಿ. ನಾನು ಕೇಳ್ತಾ ಇರೋದು ಎಷ್ಟು ರೈತರಿದ್ದಾರೆ ಈ ಭಾಗದಲ್ಲಿ, ದೊಡ್ಡ ರೈತರು ಎಷ್ಟು? ನೀವು ಹೇಳಿದಿರಿ ಐವತ್ತೊಂಬತ್ತು ಹಳ್ಳಿಗಳು, ಹದಿಮೂರು ಗ್ರಾಮ ಪಂಚಾಯತ್ಗಳು ನಿಮ್ಮ ವ್ಯಾಪ್ತಿಗೆ, ಈ ಒಂದು ರೈತ ಸಂಪರ್ಕ ಕೇಂದ್ರ ವ್ಯಾಪ್ತಿಗೆ ಬರ್ತದೆ ಅಂತ. ಸೊ ಇದರಲ್ಲಿ ಎಷ್ಟು ರೈತರು, ಹನ್ನೊಂದು ಸಾವಿರ ರೈತರು ಇದ್ದಾರೆ ಅಂತ ಹೇಳಿದಿರಿ.
ಹಾಂ ಹಾಂ
ಅಷ್ಟೇ? ಹತ್ತೊಂಬ ಹನ್ನೊಂದು ಸಾವಿರ ರೈತರು ಮಾತ್ರ ಇರೋದಾ?
ಹನ್ನೊಂದು ಸಾವಿರ ಹನ್ನೊಂದು ಸಾವಿರ ಹೌದು ಮೇಡಮ್.
ಹೌದಾ? ಎಷ್ಟು ಏಕರ್ ನಿಮಗೆ ಬರ್ತದೆ?
ಟೋಟಲ್ ಈ ಹಿಂಗಾರಿ ಮೇಡಮ್ ಒಂಬತ್ತು ಸಾವಿರದ ಏಳ್ನೂರು ನಮ್ಮದು ಏರಿಯಾ ಬರ್ತದೆ.
ಇದು ಇದು ಫಾರ್ಮ್ ಫಾರ್ಮ್
ಪಟ್ಟಣ ವಿತರಣೆ ಒಯ್ದು.
ವಿತರಣೆ ಬಗ್ಗೆ ಎಲ್ಲಪ್ಪ,
ಎಲ್ಲಿ ತೋರಿ.
ನಾನು ಕೇಳೋದು ನೀವು ಅರ್ಥ ಮಾಡ್ಕೊಂಡ್ರೆ ಕೇಳ್ತಾ ಇಲ್ಲ.
ಬೇಡಿಕೆ ಬೇಡಿಕೆ ಪಟ್ಟಿ ರೈತರು.
ಆಯ್ತು ಮೇಡಮ್, ಇದೆ ಮೇಡಮ್.
ಬೇಡಿಕೆ ಪಟ್ಟಿ ಇದೆಯಲ್ವಾ ರೈತರದು? ಸಿ, ಈಗ ನೀವು ಐವತ್ತು ಜನ ಕೊಟ್ಟಿದ್ದೀರಿ, ಇನ್ನೊಂದು ಹತ್ತು ಜನ ನನಗೆ ಇದು ಬೇಕು ಅಂತ ಕೇಳಿದ್ದಾರೆ.
ಹಾಂ ಮೇಡಮ್.
ಅದು ಎಲ್ಲಿ ರೆಕಾರ್ಡ್ ಮಾಡ್ತೀರಿ?
ಹಾಂ ಮೇಡಮ್. ಒಂದು ಇದು ಇದೆ ಮೇಡಮ್, ರಿಜಿಸ್ಟರ್.
ರಿಜಿಸ್ಟರ್ ಇದೆಯಾ?
ಹಾಂ ಮೇಡಮ್.
ಏನಂತ, ಏನ್ ರಿಜಿಸ್ಟರ್ ಅದ್ರ ಹೆಸರು?
ಬೇಡಿಕೆ ಅಂದ್ರೆ ಯೂಶ್ವಲಿ ಇದು ಹಂಗೆ ಯಾವ ಶಾರ್ಟೇಜ್ ಅಂತೂ ಇಲ್ಲ ಮೇಡಮ್.
ಹಂಗಾದ್ರೆ ನೀವು ಕೇಳ್ತಾ ಇಲ್ಲ ಅಷ್ಟೇ.
ಇಲ್ಲ ಮೇಡಮ್, ಶಾರ್ಟೇಜ್ ಇಲ್ಲ ಮೇಡಮ್.
ನೀವು ಇನ್ನು ಮುಂದೆ ಅದನ್ನು ಓಪನ್ ಮಾಡಬೇಕು ಒಂದು ರಿಜಿಸ್ಟರ್. ಇದು ನನ್ನ ಡೈರೆಕ್ಷನ್ ಇದೆ.
ಸರಿ ಮೇಡಮ್, ಸರಿ ಮೇಡಮ್.
ಓಪನ್ ಮಾಡಿ ರೈತರಿಗೆ ಅಂತ ನೀವು ಓಪನ್ ಆಗಿ ಒಂದು ರಿಜಿಸ್ಟರ್ ಇಡಬೇಕು.
ಹಾಂ ಮೇಡಮ್.
ಅವ್ರಿಗೆ ಏನ್ ಬೇಡಿಕೆ ಇದೆ, ಏನ್ ಅವಕ ಅವಶ್ಯಕತೆ ಇದೆ, ನೀವು ಇದನ್ನು ಕೊಡ್ತೀರಿ. ಇದಕ್ಕಿಂತ ಬೇರೆ ಏನಾದ್ರು ಒಂದು ಎಕ್ವಿಪ್ಮೆಂಟ್ ಬಂದ್ರೆ ಅದು ನಮಗೆ ಅವಶ್ಯಕತೆ ಇದ್ದಾಗ ಅದನ್ನು ಸರ್ಕಾರ ಗಮನಕ್ಕೆ ನಾವು ತರಬೇಕು.
ಹಾಂ ಮೇಡಮ್. ಹಾಂ ಮೇಡಮ್. ಹಾಂ ಮೇಡಮ್.
ಈಗ ರೈತರಿಗೆ ಏನು ಅವಶ್ಯಕತೆ ಇದೆ ಎಂಬುದನ್ನು ಕೂಡ ಸರ್ಕಾರಕ್ಕೆ ಮಾಹಿತಿ ಕೊಡೋದು ನಮ್ಮದೇ ಜವಾಬ್ದಾರಿ ಅಲ್ವಾ?
ಸರಿ ಮೇಡಮ್, ಸರಿ ಮೇಡಮ್.
ಕರೆಕ್ಟ್ ಏನ್ರಿ? ನೀವೇ ಹೇಳ್ತೀರಿ ಇದನ್ನು ತಗೊಂಡು ಹೋಗ್ತಾ ಇಲ್ಲ, ನೆಕ್ಸ್ಟ್ ಮೆಕನೈಸೇಷನ್ಗೆ ಹೋಗಿದ್ದಾರೆ ಅಂತ.
ಹೌದು ಮೇಡಮ್.
ಹೌದು.
ನೆಕ್ಸ್ಟ್ ಈಗ ಅಡ್ವಾನ್ಸ್ ಆಗಿ ಏನೋ ಬಂದಿರ್ಬೋದು, ರೈತರು ಅದನ್ನು ಕೇಳ್ಬೋದು, ಬಟ್ ನಮ್ಮ ಹತ್ರ ಅದು.
ಹಾಂ ಮೇಡಮ್.